panchamasali ಸಮಾಜದ ಪ್ರಥಮ ಜಗದ್ಗುರು kudalasangama basava jaya Mrityunjaya ಸ್ವಾಮೀಜಿಯನ್ನು kudalasangama ಪೀಠದಿಂದ ಉಚ್ಚಾಟಿಸಲಾಗಿದೆ. ಈ ವಿಷಯವನ್ನು ಮಾಧ್ಯಮಗಳಿಗೆ ಅಖಿಲ karnataka ಲಿಂಗಾಯತ panchamasali ಸಮಾಜ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ neelakanth asuti ತಿಳಿಸಿದ್ದಾರೆ.
ನಡೆದೈತದ. ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವು, ಇದು ಅದಾವು. ಟ್ರಸ್ಟ್ ಮಾತು ಕೇಳೋದಿಲ್ಲ, ಟ್ರಸ್ಟ್ನವ್ರದ್ದು ಕೇಳೋದಿಲ್ಲ. ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತೆ ಅವ್ರದ್ದು ಏನ್ರಿ. ಅದಕ್ಕೆ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತೇಳಿ, ಪೀಠದಿಂದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ.
ಏನಂತ ನಿರ್ಣಯ ತಗೊಂಡ್ರಿ?
ಅವ್ರ ಬಗ್ಗೆ ಏನಂತ ಕಂಪ್ಲೇಂಟ್ ಬಂದಿದ್ದು ಸರ್ ತಮಗೆ?
ಕಂಪ್ಲೇಂಟ್ ಭಾಳ ಅದಾವ. I don't want to disclose it.
Sir, 1 or 2 ಹೇಳ್ರಲ್ಲ, ನ್ಯೂನ್ಯತೆಗಳೇನಂತ.
ಅಲ್ಲ, ಈಗ ಯಾವ ಕಾರಣ ಇಟ್ಟು
ಸ್ವಂತ ಆಸ್ತಿ ಮಾಡಬಾರ್ದು ಸ್ವಾಮಿಗಳು ಅಂತ ನಮ್ಮ ಟ್ರಸ್ಟ್ನಾಗ ಒಂದು ಒನ್ ಆಫ್ the ಬೈಲಾದಲ್ಲಿ ಒಂದಿದೆ, ಆಸ್ತಿ ಮಾಡ್ಯಾರ.
ಎಷ್ಟು ಮಾಡಿದ್ದಾರೆ ಸರ್?
ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗೆ ಅಂತೇಳಿ ದಿನ ಒಂದು ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡ್ತಾರ, ಆರ್ಗನೈಸ್ ಮಾಡೋದಲ್ಲ.
ಈ ಕಡೆ ನೋಡ್ರಿ ಸರ್, ಈ ಕಡೆ.
ಆಮೇಲೆ ಹಣಕಾಸಿನ ವಿಚಾರದೊಳಗೆ ಬಹಳ ಹತ್ತಾರು ವಿಚಾರದೊಳಗೆ ಕಂಪ್ಲೇಂಟ್ ಅದಾವು, ಅವೆಲ್ಲ ಅದಾವು. ಇದನ್ನ ಇಲ್ಲದೆ ಮಾಡಿಲ್ಲ. ಬಹಳ ದಿನ ಕಾದ್ವಿ, ನೋಟಿಸ್ ಕೊಟ್ಟಿದ್ವಿ ಅವ್ರಿಗಿಂದ.
ಅಲ್ಲ, ಈಗ ಈ ಸಭೆಯಲ್ಲಿ ಎಷ್ಟು ಜನ ಟ್ರಸ್ಟ್ ಅಧ್ಯಕ್ಷರಾಗಿ ಎಷ್ಟು ಜನ ಸೇರಿದ್ರಿ ಮತ್ತ ಎಲ್ಲರೂ ಸೇರ್ಕೊಂಡು ಎಷ್ಟು ಜನ ಸದಸ್ಯರು?
2014ರ ನೋಟಿಸ್ ಕೊಟ್ಟಿದ್ವಿ. ಮೆಜಾರಿಟಿ ಟ್ರಸ್ಟ್ ವಾಸ್ there ಏನ್ರಿ. ಟ್ರಸ್ಟ್ ಇದ್ರು, ಅಧ್ಯಕ್ಷ ಇದ್ರು, ನಮ್ಮ ಇವರು ನಾಡಗೌಡರು ಇದ್ರು. ಚರ್ಚೆ ಆತು, ಕಂಪ್ಲೇಂಟ್ ಬಹಳ ದಿನ.
ಟ್ರಸ್ಟ್ ನಲ್ಲಿ ಎಷ್ಟು ಜನ ಇದ್ರಿ ಸರ್? ಎಷ್ಟು ಜನ ಟ್ರಸ್ಟ್ ಅಲ್ಲಿ ಇದ್ರಿ?
ಎಷ್ಟು ಜನ ಟ್ರಸ್ಟ್?
ಟ್ರಸ್ಟ್ ನಲ್ಲಿ ಒಂದು 30 ಜನ ಅದಾರ.
ಎಲ್ಲರದು ಒಮ್ಮತ ಮೇರೆಗೆ ಆಗಿದೆ ಹೆಂಗೆ ಸರ್?
ಬಹಳ ದಿವಸದಿಂದ ಐತದ, ಒಮ್ಮತ ಬಹಳ ದಿನದಿಂದ ಐತಿ. ಅವರು ಸರಿಯಾದ ತಿದ್ದುಕೊಳ್ಳೋ ಕೆಲಸ ಮಾಡ್ಲಿಲ್ಲ. ಅವ್ರಿಗೆ ಗಾಡಿ ಕೊಡಿಸಿವಿ, ಕಾರ್ ಕೊಡಿಸಿವಿ, ಎಲ್ಲ ಕೊಡಿಸಿವಿ, ಎಲ್ಲ ಆಯ್ತು. ಬಟ್ ಇತ್ತಿತ್ತಲಾಗಿ ಬಹಳ ಫರ್ಕ್ ಆಗೈತಿ ಏನ್ರಿ. ನಮ್ಮ ಬಸವ ತತ್ವಕ್ಕೆ ವಿರುದ್ಧ ಮಾಡ್ಯಾರ. ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ. ಹಿಂದೂ ಧರ್ಮದ ವಿರುದ್ಧನೇ ಬಸವಣ್ಣವರು ಲಿಂಗಾಯತ ಧರ್ಮನ ಸ್ಥಾಪನೆ ಮಾಡ್ಯಾರ, ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ. ಅಂತದಿಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರು ಹೆಂಗಿರ್ಬೇಕು ಲೆಕ್ಕ ಹಾಕಿ. ಬಸವಣ್ಣವ್ರ ಹೆಸರು ಹೇಳ್ತಾರ.
ಈ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಿಂದೂ ಅಂತ ಬರ್ಸ ಅಂತ ಹೇಳಿದ್ದು
ಅದು ಅವ್ರ ರಾಜಕೀಯ ಒತ್ತಡ ಐತಿ, ರಾಜಕೀಯ ಮುಖಂಡರದು ಯಾವ್ದಂತ ನಿಮ್ಗೆ ಗೊತ್ತೈತಿ. ಮುಖಂಡರದ್ದು ಒತ್ತಡ ಐತಿ. ಅವರು ಬಹಳಷ್ಟು ಹಣ ಗಿಣ ಅಂತ ಸ್ವೀಕಾರ ಮಾಡ್ರ, ಮಠ ಕಟ್ಟಕ್ ಗುಡಿ ಕಟ್ಟಕ್ ಅಂತೇಳಿ ಹರಿಹರದವ್ರು.
ಕಾಶಪ್ಪನವ್ರನ್ನ ಬೆಂಬಲಿಸಲಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಅವ್ರನ್ನ
ಅವ್ರು ಗೆದ್ದ ಗೆದ್ದಿತಾರ. ಸೋಲು ಗೆಲುವು ರಾಜಕಾರಣಿಗೆ ಇದ್ದೇ ಇರ್ತದೆ. ಒಂದ್ಸಲ ಗೆಲ್ತಾರ, ಒಂದ್ಸಲ ಸೋಲ್ತಾರ. ರಾಜಕಾರಣ ಇರೋದು ಅದು. ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ನಡೀತಾವು. ಬಟ್ ಒನ್ ಆಫ್ ಕಾಶಪ್ಪನದು ಒಂದು ತರುಣ ಅದಾನ, ಚಲೋ ಕೆಲಸ ಮಾಡ್ತಾನ. ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಹಿಂಗು ಕೂಡ ಅಂತಾರೆ ಜನ. ಬಟ್ he has one ಅಲ್ಲ ಈ ಸಲ.
ಆ ಸ್ವಾಮೀಜಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡೋದಕ್ಕೇನೆ ಕಾಶಪ್ಪನವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿದ್ರು ಅನ್ನೋ ಒಂದು ಆರೋಪ ಕೂಡ ಇದಾವೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಪ್ರಭಣ್ಣ ಹುಣಸಿಕಟ್ಟಿ ಅವರು ವಯಸ್ಸಾಗಿತ್ತು, 84 ವಯಸ್ಸಾಗಿತ್ತು. ಅವರು ನಿವೃತ್ತಿ ಬಯಸಿದ್ರು, ಅದ್ರ ಸಲುವಾಗಿ ಅವ್ರು ಮಾಡಿದ್ರು. ಮತ್ತೆ ಕಾಶಪ್ಪನವರು ನಮ್ಮ ಟ್ರಸ್ಟಿ ಇದ್ದೇ ಇದ್ರು, ಮೊದಲಿಂದ ಅದಾರು.
ಸರ್, ಅಂದ್ರೆ ಈಗ
ಇನ್ನು ಮುಂದೆ ಏನು ಮಠಕ್ಕೆ
ಸಂಬಂಧ ಇಲ್ಲ, ಮತ್ತೆ ತೆಗೆದಾಕಿರೋ ಸಂಬಂಧ ಇಲ್ಲ.
ಮುಗೀತ.
ಅವ್ರು ಈಗ ಹೇಳ್ಯಾರ, ಈಗ ನಾವು ಮಲಪ್ರಭಾ ದಂಡಿ ಒಳಗೆ ನಾವು ಮಠ ಕಟ್ಕೊಂತೀವಿ ಅಂತೇಳಿ ಬಹಳ ಯಾರ ಸಿ ಸಿ ಪಾಟ್ಲ ಅವರು ಇವರು ಯಾರೋ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ, ಕಟ್ಕೊಳ್ಳಿ.
ಮತ್ತೆ ಇದಕ್ಕೆ ಮುಂದೆ ಹೆಂಗ್ ಸರ್? ಈಗ ಮುಂದೆ ಬೇರೆ.
ಪೀಠಾಧಿಪತಿಗಳು ಮಾಡುವಂತ
ಪೀಠಾಧಿಪತಿ ಅಂತೀನಿ.
ಭುಜದ ಮೇಲೆ ಕೈ ತೆಗಿನ.
ಲಿಂಗಾಯತ ಇದನ್ನ ಸಂಘಟನೆ ಮಾಡಿದವರು ಸೀನಿಯರ್ ಭೇಟಿಯಾಗಿದ್ರು. ಕೊನೆಗೆ ಅವ್ರ ಹೆಸರು ಹೇಳ್ತೀನಿ. ಅಸೂಟಿಯವರು, ನಾವು ಈ ಸ್ವಾಮಿಗಳನ್ನು ಮಾಡಿ ತಪ್ಪು ಮಾಡಿದ್ವಿ, ಇವರೇ ಸಮಾಜದ ಮಾಲಕರಾಗ್ಬಿಟ್ಟಾರ, ಸಮಾಜವನ್ನು ಮಾರ್ತಕ್ಕಂಥದ್ದು, ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಬಹಳ ವಿಚಾರ ಮಾಡಿದ್ವಿ, ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು. ಅದಕ್ಕೆ ಮೊನ್ನೆ ಮರಾಠ ಸಮಾಜದವರು ಕೇಳಿದ್ರು, ನಾನು ಬಾಯ್ಲಾಗ ಕೊಡ್ರಿ ಅಂತೇಳಿ. ಸ್ವಾಮಿಗಳು ಮಾಡಕ್ ಹೋಗ್ಬೇಡ್ರಿ, ನೀವು ಲೀಡರ್ ಆಗಿರ್ರಿ, ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ, ಸಮಾಜ ಕೆಲಸ ಮಾಡ್ರಿ, ಈ ಸ್ವಾಮಿಗಳು ಮಾಡ್ಬೇಡ್ರಿ ಅಂತ ಮಾತು ಹೇಳಿದವ್ರು. ಧನ್ಯವಾದಗಳು, thank you.
ಕಾರ್ಯಕಾರಿಣಿ ಮುಖಂಡರು ಹಾಗೂ ಕಾರ್ಯಕಾರಿಣಿ ಸಭೆ ನಡೀತಿ, ಏನ್ ತೀರ್ಮಾನ ಆಯ್ತು ಸರ್?
ಮಾಡಿದ್ದಕ್ಕೆ ಕಾರಣಗಳೇನು?
ನೋಡಿ, kudalasangama ಪೀಠವನ್ನ ನಮ್ಮ ಎಲ್ಲ ಧರ್ಮದರ್ಶಿಗಳು, ಈ ಸಮಾಜದ, ಇಡೀ ರಾಜ್ಯದ ಸಮುದಾಯ ಒಂದು ತತ್ವ ಆದರ್ಶದ ಮೇಲೆ ಈ ಪೀಠವನ್ನು ಕಟ್ಟಲಾಗಿತ್ತು. ಇವತ್ತವರೆಗೂ ನಾವೆಲ್ಲ ನಡೆದಿದ್ದು ಬಸವ ತತ್ವದ ಮೇಲೆ. ಯಾಕಂದ್ರೆ ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿಯಲ್ಲಿ ನಾವು ಮಠವನ್ನು ಮಾಡಿದ್ದೀವಿ. ಇದನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಯಾವುದೇ ಪೂಜ್ಯರು ಬಂದರೂ ಕೂಡ ಅದು ಬಸವ ತತ್ವದ ಆಧಾರದ ಮೇಲೆ ಅವರು ನಡಿಬೇಕು, ಅವ್ರು ನಡೆ ಇರಬೇಕು, ನುಡಿ ಇರಬೇಕು, ಆ ತತ್ವವನ್ನು ಪಾಲನೆ ಮಾಡುವಂಥವರೇ ಬೇಕು ಅಂತೇಳಿ ನಾವು ತತ್ವವನ್ನು ಅವ್ರನ್ನ ಬಸವ ಜಯ ಮೃತ್ಯುಂಜಯವ್ರನ್ನ ಇಲ್ಲಿ ಪೀಠಕ್ಕೆ ಕೂಡಿಸಿದ್ದು. ಅವರು ಅನೇಕ ಸಂದರ್ಭದಲ್ಲಿ ಇವತ್ತು ಏನು ಈ ತತ್ವವನ್ನು ಮತ್ತು ನಮ್ಮ ಪೀಠದ ನಮ್ಮ ಧರ್ಮದರ್ಶಿಗಳ ಏನು ಒಂದು ಸಲಹೆಗಳನ್ನು ಯಾವುದೇ ಕೇಳದೇ ಇರೋ ಕಾರಣಕ್ಕೆ ಅವರು ತಪ್ಪು ಹೆಜ್ಜೆಯನ್ನು ನಿರಂತರವಾಗಿ ಇಡ್ತಾ ಬರ್ತಾ ಇದ್ದಾರೆ. ಇವತ್ತಲ್ಲ, ಹಲವಾರು ವರ್ಷಗಳಿಂದ ನಡೆದಿದ್ದು. ಇದನ್ನೆಲ್ಲವನ್ನ ಗಮನಿಸಿ ಅವರು ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ದಾರೆ. ಅವ್ರ ಹತ್ರ ಉತ್ತರನೂ ಪಡೆದಿದ್ದಾರೆ. ನಮ್ಮ ಹತ್ರ ಉತ್ತರಗಳು ಅದಾವು. ಅವ್ರು ಸರಿಯಾಗಿ ನಡ್ಕೊಂಡು ಹೋಗ್ತೀನಿ ಅಂತಲೂ ಉತ್ತರನೂ ಬರ್ದಾರೆ. ಇವತ್ತು ನಾವು ಪದೇ ಪದೇ ಇದನ್ನೇ ನೋಡೋದಾಯ್ತು, ನಮ್ಮ ಮೇಲೆ ಆರೋಪ ಮಾಡೋದಾಯ್ತು. ಈಗ ನಾನೊಬ್ಬ ಅಧ್ಯಕ್ಷನಾದ ಮೇಲೆ ನಾನು ರಾಜಕಾರಣಿ ಅಂತ ಗೊತ್ತಿದ್ದು ನನ್ನ ವಿರೋಧಿಗಳ ಗುಂಪನ್ನು ಎಬ್ಬಿಸಿ ರಾಜಕಾರಣ ಮಾಡಕ್ಕೆ ಹೋಗ್ತಾರೆ ಇವರು. ಇವತ್ತು ರಾಜಕಾರಣನೇ ಮಾಡ್ತಾ ಇದ್ದಾರೆ ಅವರು. ಯಾರೋ ಒಬ್ಬ ವ್ಯಕ್ತಿ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂದ ತಕ್ಷಣ ಅವ್ರು ಹೇಳಿದಂತೆ ಇವತ್ತು ಬಸವ ತತ್ವವನ್ನು ಮರೆತು, ಏನು ಲಿಂಗಾಯತ ಧರ್ಮವನ್ನು ಮರೆತು ಇವತ್ತು ಏನು ಹಿಂದೂ ಅಂತ ಬರ್ಸ್ರಿ ಅಂತ ಹೋಗ್ತಾ ಇದ್ದಾರೆ. ಇವತ್ತು ಬಹಳ ಸ್ಪಷ್ಟವಾಗಿ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ neelakanth asuti ಮತ್ತು ಅನೇಕ ಧರ್ಮದರ್ಶಿಗಳು ಇವತ್ತು ಒಂದು ನಿರ್ಧಾರವನ್ನು ಅವರು ಕೈಗೊಂಡಿದ್ದಾರೆ. ಇವತ್ತೇನು ಅವರನ್ನ ಈ ಪೀಠದಿಂತ್ರ ಇವತ್ತು ನಿಂತ್ರನೇ ಈಗಿಂತ್ರನೇ ಅವರು ಈ ಪೀಠಕ್ಕೆ ಬರೋಂಗಿಲ್ಲ, ಅವರು ಈ ಪೀಠದ ಜಗದ್ಗುರುಗಳು ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿ ಹೋಗಿದ್ದಾರೆ. ಅದರಂತೆ ಇವತ್ತು ನನ್ನ ವೈಯಕ್ತಿಕ ನಿರ್ಣಯ ಅಲ್ಲ, ಇದು ನಮ್ಮ ಪೀಠದ ನಿರ್ಣಯ. ಪೀಠದಲ್ಲಿ ನಾನು ಒಬ್ಬ ಧರ್ಮದರ್ಶಿ, ಇವತ್ತು ನನ್ನ ಅಧ್ಯಕ್ಷನ ಮಾಡಿರ್ಬೋದು. ಇವತ್ತು ನಾನು ರಾಜಕಾರಣಿ ಅನ್ನೋ ಕಾರಣಕ್ಕೆ ಇವತ್ತು ಎದುರಿಸುವಂಥ ಕೆಲಸ ಹಿಂದೆ ನೋಡಿದ್ರು. ವಿಷಾಪ್ರಾಸ್ತ ಮಾಡಿದಂಥ ಒಬ್ಬ ಏನು ವಿಧಾನಸಭೆಯ ಉಪನಾಯಕ, ವಿರೋಧ ಪಕ್ಷದ ಉಪನಾಯಕ ಹೇಳ್ತಿದ್ದ, ಮತ್ತು ಇವ್ರಿಗೆ ಬೀಗ ಹಾಕ್ಸಿದ್ರು ಅಂತ ಹೇಳಿದ್ರು. ನೀವು ಬಂದು ನೋಡಿದ್ರಿ, ಬೀಗ ಹಾಕಿದ್ವೋ ಗೇಟ್ ಹಚ್ಚಿದ್ವೋ ಅಂತೇಳಿ. ಇದು ಸುಮ್ಮನೆ ಆರೋಪ ಅಂದ್ರೆ ವಿನಾಕಾರಣ ನನ್ನ ಎದುರಿಸೋದಕ್ಕೆ ಇವ್ರು ನೋಡಿದ್ರು. ಇವತ್ತೇನು ಟ್ರಸ್ಟು ನಮ್ಮ ಎಲ್ಲ ಸದಸ್ಯರು ನಿರ್ಧಾರ ತೆಗೆದುಕೊಂಡಿದ್ದಾರೆ ಮತ್ತು ಸಮುದಾಯದ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ತಂದಿದ್ದಾರೆ. ಇವರು ನಡೆ ನುಡಿಗಳು ಮತ್ತು ಇವರು ಸ್ವಯಂ ಘೋಷಿತ ಆಸ್ತಿಗಳನ್ನು ಮಾಡಿದ್ದಾರೆ, ಸ್ವಯಂ ಘೋಷಿತ ಸಂಸ್ಥೆಗಳನ್ನು ಮಾಡಿದ್ದಾರೆ. ಇಲ್ಲೇ kudalasangamaದಲ್ಲಿ ಒಂದು ಶಾಲೆ ನಡೀತೆ, ಇಲ್ಲೇ kudalasangamaದಲ್ಲಿ ಇವರು ಒಂದು ಸ್ವಂತ ಜಾಗ ತಗೊಂಡಿದ್ದಾರೆ. ಇವೆಲ್ಲವನ್ನು ತಗೊಂಡು ಇದನ್ನೆಲ್ಲ ಪರಿಗಣಿಸಲಾಗಿ ಇನ್ನೂ ಅನೇಕ ವಿಚಾರಗಳಿದಾವೆ. ಅವು ಹೇಳುವಂಥ ಮಾಧ್ಯಮದ ಮುಂದೆ ಹಂಚ್ಕೊಳ್ಳುವಂಥದ್ದಲ್ಲ, ಅದು ಸಮುದಾಯದವ್ರ ಮುಂದೆ ಹಂಚ್ಕೊಂತೀವಿ. ಅದು ಪರ್ಸನಲ್ ಆಗಿರುವಂಥ ವಿಷಯಗಳು, ಅವು ಪರ್ಸನಲ್ ಆಗಿ ಚರ್ಚೆ ಮಾಡ್ತೀವಿ. ಅದಕ್ಕೆ ಈ ಒಂದು ನಿರ್ಧಾರವನ್ನು ಇವತ್ತು ನಮ್ಮ ಧರ್ಮದರ್ಶಿಗಳು ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಕೂಡ ಬದ್ಧವಾಗಿದ್ದೀನಿ.
ಅತಿ ಖಾಸಗಿ ವಿಚಾರಗಳನ್ನಂಗಾಯ್ತು ಸರ್ ತಾವು ಹೇಳೋ ಪ್ರಕಾರ. ಬರೀ ಖಾಸಗಿ ವಿಚಾರಗಳ, ಅತಿ ಖಾಸಗಿ ವಿಚಾರಗಳು.
ಯಾವ ಅತಿ ಖಾಸಗಿ ವಿಚಾರ, yes, that is too much personal ಅಂತಾರೆ.
ಸರ್, ಈ ಸ್ವಾಮೀಜಿ ಅವ್ರನ್ನ ಉಚ್ಚಾಟನೆ ಮಾಡಿದ ಮೇಲೆ ಮಠಕ್ಕೆ, ಪೀಠಕ್ಕೆ ಮತ್ತೊಬ್ಬ ಹೊಸ ಸ್ವಾಮೀಜಿಯನ್ನ ನೇಮಕ ಮಾಡೋದು.
ಖಂಡಿತವಾಗಿ ನಮ್ಮ ಸಮುದಾಯದ ಜನ ಏನ್ ನಿರ್ಧಾರ ಮಾಡ್ತಾರೋ ಮುಂದಿನ ನಿರ್ಧಾರವನ್ನು ನಾವು ಕೈಗೊಳ್ತೀವಿ. Thank you.
ರಾಜ್ಯದಲ್ಲಿ ಹಿಂದೂಗಳನ್ನು ಒಡೆಯುವಂಥ ಕೆಲಸವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಸೋನಿಯಾ ಗಾಂಧಿಯನ್ನು ಮೆಚ್ಚಿಸುವುದಕ್ಕಾಗಿ ಈ ಸಮೀಕ್ಷೆ ಮಾಡಲಾಗುತ್ತಿದೆ ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಬಾಗಲಕೋಟೆಯಲ್ಲಿ ಆರೋಪಿಸಿದ್ದಾರೆ.
ಸಿದ್ದರಾಮಯ್ಯನವ್ರ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ನೀಚ ರಾಜಕಾರಣವನ್ನು ಮಾಡ್ತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಹಿಂದೂ ಸಮಾಜವನ್ನ ಒಡೆಯುವಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಸುಮಾರು 46 ಜಾತಿಗಳನ್ನು ಹೊಸದಾಗಿ ದಲಿತರಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ದಲಿತ ಮಾದಿಗ, ದಲಿತ ಕ್ರಿಶ್ಚಿಯನ್, ಮಾದರು ಮಾದಿಗರು, ಮಾದಿಗರು ಕ್ರಿಶ್ಚಿಯನ್ರು, ಹೊಲೆಯರ್ ಕ್ರಿಶ್ಚಿಯನ್ರು, ಲಂಬಾಣಿ ಕ್ರಿಶ್ಚಿಯನ್ರು, ಕ್ರಿಶ್ಚಿಯನ್ ಲಂಬಾಣಿ, ಕ್ರಿಶ್ಚಿಯನ್ ವಡ್ರು, ವಡ್ರು ಕ್ರಿಶ್ಚಿಯನ್ರು, ಹೀಗೆ ಹೊಸದಾಗಿ ಲಿಂಗಾಯತ್ ಕಮ್ಯುನಿಟಿಯಲ್ಲೂ ಮಾಡಿದ್ದಾರೆ. ಲಿಂಗಾಯತ್ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜೈನ್ ಕ್ರಿಶ್ಚಿಯನ್ನು, ಈ ಎಲ್ಲ ಮಾಡತಕ್ಕಂಥದ್ದು ಸಂವಿಧಾನದ ವಿರೋಧಿ ಕೆಲಸ ಇದೆ. ಆರ್ಟಿಕಲ್ 341 ಯಾವುದೇ ಈ ಥರ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಇದು ಕ್ಲಿಯರ್ ಆಗಿ ಆರ್ಟಿಕಲ್ 341 ವೈಲೇಷನ್ ಮಾಡ್ತಕ್ಕಂಥ ನೀಚ ಕೆಲಸವನ್ನು, ಕೊಳಕು ಕೆಲಸವನ್ನು ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ 150 ಕೋಟಿ ರೂಪಾಯಿ ಖರ್ಚು ಮಾಡಿ 2 ತಿಂಗಳ ಹಿಂದೆ ಅಷ್ಟೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರ ಮುಖಾಂತರ, ನಾಗಮೋಹನ್ ದಾಸ್ ಅವರ ಕಮಿಷನ್ ಮುಖಾಂತರ ಎಸ್ ಸಿ ಜನಾಂಗದ ಸರ್ವೆ ಆಗಿದೆ. ಈಗ ಮತ್ತೊಮ್ಮೆ ಆಗಿಲ್ಲದ ಜಾತಿಗಳನ್ನು ಹೊಸದಾಗಿ ಕ್ರಿಶ್ಚಿಯನ್ ಅನ್ನೋ ಶಬ್ದದೊಂದಿಗೆ ಹುಟ್ಟು ಹಾಕಿ ದಲಿತರಲ್ಲಿ ಗೊಂದಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇದರ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೆಲವು ಸಚಿವರು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಹೆಚ್ಚಿರ್ತಕ್ಕಂಥ ಜನಸಂಖ್ಯೆಯನ್ನು SC ಜನಾಂಗದಲ್ಲಿ ಕಡಿಮೆ ಮಾಡೋದು, ಕಡಿಮೆ ಇರ್ತಕ್ಕಂಥ ಜನಾಂಗವನ್ನು ಹೆಚ್ಚು ಮಾಡೋದು, ಇಂತಹ ಒಂದು ದುಸ್ಸಾಹಸಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೈ ಹಾಕ್ತಾ ಇದೆ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರ ಮತ್ತು ಸೋನಿಯಾ ಗಾಂಧಿ ಅವರ ಅಣತೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ವಿಶೇಷ ಸಂಪುಟದ ಸಭೆಯಲ್ಲಿ ಎಲ್ಲ ಮಂತ್ರಿಗಳು ವಿರೋಧ ಮಾಡಿದರು. ವಿರೋಧ ಮಾಡಿದಂಥದ್ದನ್ನು ಬೆಳಗಾಗೋದ್ರಲ್ಲೇ ಮತ್ತೆ ಬದಲು ಮಾಡಿಸುವಂಥ ಒಂದು ಅಂಜಿಕೆಯನ್ನು ಹಾಕಿದರು. ನೀವು ಯಾರ್ಯಾರು ಈ ಜಾತಿ ಗಣತಿಗೆ ವಿರೋಧ ಮಾಡ್ತೀರಿ, ಜಾತಿ ಸಮೀಕ್ಷೆಗೆ ವಿರೋಧ ಮಾಡ್ತೀರಿ, ನಿಮ್ಮ ಹೆಸರುಗಳನ್ನು ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ ಕಳಿಸ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಎಲ್ಲರೂ ಎಲ್ಲಿ ನಮ್ಮ ಮಂತ್ರಿ ಪದವಿ ಹೋಗ್ತದೋ, ನಮ್ಮ ಕೆಲಸ ಹೋಗ್ತದೋ ಅಂತ ಹೆದರ್ಕೊಂಡು ಅವ್ರು ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟು ಇವತ್ತು ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ.
ಒಂದು ನಾಯಿ ಇದ್ದಂತೆ, ಅದು ಬೊಗಳ್ತಾನೆ ಇರುತ್ತೆ. ಅದು JCB ಪಕ್ಷ ಕಟ್ಟಲ್ಲ, ಅದೊಂದು BCB ಪಕ್ಷ ಕಟ್ಟುತ್ತೆ. ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಅವಶ್ಯಕತೆ ಇಲ್ಲ ಎಂದು vijayananda ಕಾಶಪ್ಪನವರ್ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ತೀವ್ರ ಹರಿಹಾಯ್ದಿದ್ದಾರೆ.
ಒಪ್ಪೋದಿಲ್ಲ, ನಾನು ನಿರಾಕರಿಸ್ತೀನಿ, ಧಿಕ್ಕರಿಸ್ತೀನಿ, ಖಂಡಿಸ್ತೀನಿ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ಸಿದ್ದರಾಮಯ್ಯನವರು ಮಾಡಿರುವಂತ 5
ಇವ್ರು ಎಷ್ಟು ಸಾಲ ಮಾಡ್ಯಾರ ಈ ದೇಶದ ಮೇಲೆ?
Sir camera.
ಇವತ್ತು ಈ ದೇಶದ ಮೇಲೆ ಸಾಲ ಎಷ್ಟಿದೆ ರೀ? ಸಿದ್ದರಾಮಯ್ಯನವರು ಮಾಡಿದ್ದು ಒಂದೇ ಹೇಳ್ತಾರಲ್ಲ ಇವರು. ಏನು ಮನಮೋಹನ್ ಸಿಂಗ್ ಅವರು 2014ರವರೆಗೂ ಪ್ರಧಾನಿಗಳಿದ್ದಾಗ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಕೇವಲ 53 ಲಕ್ಷ ಕೋಟಿ. ಇವತ್ತು ಎಷ್ಟಿದೆ ಸಾಲ ನಮ್ಮ ದೇಶದ ಮೇಲೆ? ಇವತ್ತು ಸುಮಾರು 2 ಲಕ್ಷ ಕೋಟಿ ಮೇಲೆ ಮಿಗಿರಿದೆ. ಮತ್ತೆ ಇದನ್ನ ಅದೆಲ್ಲ ಸಾಲ ಮಾಡಿದ್ದು ಇವ್ರು ಮುಚ್ಕೊಂತ ಇದಾರಲ್ಲ, ಇವ್ರು ಗೊಂದಲ ಮಾಡ್ತಾ ಇದಾರಲ್ಲ, ಇವರು ಒಂದಾದ್ರು ಒಪ್ಕೋತಾರ? ಈ ದೇಶದಲ್ಲಿ ಯಾವ್ದೋ ಒಂದು ಕಾಲ್ ತುಳಿತ ಆದ ತಕ್ಷಣ ಅದನ್ನ ನಮ್ಮ ಮೇಲೆ ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಾರಲ್ಲ. ಪ್ರಧಾನಿಗಳು ಒಂದು ಫ್ಲೈಟೇ ಡಮ್ ಅಂತಲ್ಲ, ಮೊನ್ನೆ 260ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಲ್ಲ, ಇವರು ಅದರದ್ದು ಇವರು ಒಪ್ಕೋತಾರ ಅದನ್ನ? ಇವ್ರದೇ ಅಲ್ಲ ಈ ಆಡಳಿತ, ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಆಗಿದ್ರು ಅಂತ ಅನಾಹುತಗಳೆಲ್ಲ. ಪುಲ್ವಾಮಾದಲ್ಲಿ 50 ಜನ ನಮ್ಮ ಯೋಧರು ಸತ್ರು, ಅದಕ್ಕೇನಾದ್ರು ಇವರು ಹೊಣೆಯನ್ನು ಹೊತ್ಕೊಂಡ್ರ? ನಾವು ಹೊಣೆ ಹೊತ್ಕೋಬೇಕು, ಇವ್ರು ಹೊತ್ಕೊಳ್ಳಲ್ಲ ಅಂತ ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಕಾಲ್ ತುಳಿತವನ್ನು ಮಾಡಿಸ್ತಾರ? ನೋಡ್ರಿ, ಇವೆಲ್ಲ ಜನ ನೋಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋದು ಧರ್ಮ ಆಧಾರಿತ, ಜಾತಿ ಆಧಾರಿತ ರಾಜಕಾರಣ ಅನ್ನೋದು ಈ ದೇಶದ ಜನತೆಗೆ ಗೊತ್ತಾಗಿದೆ. ಅದಕ್ಕೆ ಈ ಸಾರಿ ಏನ್ ಬಂತು ಈ ಚುನಾವಣೆಯಲ್ಲಿ ಫಲಿತಾಂಶ? ಏನು 400 ಪಾರ್ ಅಂದ್ರಲ್ಲ, 400 ಪಾರ್ ಬಂತ?
ನಿಶ್ಚಲ ಬಹುಮತ ಕೊಟ್ರ ಜನ ಯಾಕೆ ಕೊಟ್ಟಿಲ್ಲ? ಕಳ್ಕೊಂಡಿದ್ದಾರೆ, ಅದನ್ನು ಗಿಮಿಕ್ ಮಾಡಿದ್ದಾರೆ. ಈಗ ಅದಕ್ಕೆ ನಮ್ಮ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ವಿಷಯದಲ್ಲಿ ಎತ್ತಿದಾರಲ್ಲ ಇಶ್ಯೂ, ಇದು ಬರುತ್ತೆ, ಇದು ಕಾಣುತ್ತೆ, ಜನರಿಗೆ ಗೊತ್ತಾಗುತ್ತೆ. ಮಾಡಿದ್ದಾರೆ ಅವರು, ಈ EVM ಅಲ್ಲಿ ಮಾಡಿದ್ದಾರೆ, ವೋಟ್ ಚೋರಿ ಮಾಡಿದ್ದಾರೆ, ಬಹಳ ಅದಾವು ಇನ್ನು. ಆ ಸಂದರ್ಭ ಅನುಗುಣವಾಗಿ ಮಾತಾಡ್ತೀವಿ ಮುಂದೆ. ಬಿಟ್ಟಾರ ಯಾರು ಬಿಟ್ಟಾರ ಅನ್ನೋದು ಅದು ಜನ ನಿರ್ಧಾರ ಮಾಡ್ತಾರ. ಈ ಒಬ್ಬ ವ್ಯಕ್ತಿ ನಾನಾಗ್ಲಿ, vijayananda ಕಾಶಪ್ಪನವರಾಗ್ಲಿ, ಇನ್ನೊಬ್ಬ ಆಗ್ಲಿ ಮಾಡೋದಕ್ಕಾಗೋದಿಲ್ಲ. ಇದು ಕಾಲ ಕಾಲದಂತರ ಬಂದಂಥದ್ದು, ಇವತ್ತಲ್ಲ. ಇವತ್ತು ನಾವು ಸೃಷ್ಟಿಕರ್ತರ ಆಗಕ್ ಸಾಧ್ಯ ಇಲ್ಲ. ಸೃಷ್ಟಿಯಾದಾಗ ಇವನು ಎಲ್ಲಿದ್ದ? ಈ ಭೂಮಿ ಸೃಷ್ಟಿಯಾದಾಗ, ಮಾನವ ಕುಲ ಸೃಷ್ಟಿಯಾದಾಗ ಅನ್ನೋದೇ ಅರಿವು ಇಲ್ಲ ಅವ್ರಿಗೆ. ಅವರ ವೈಯಕ್ತಿಕ ಏನು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ರಾಜಕೀಯ ಒಂದು ಹಿತದೃಷ್ಟಿಯಂತ್ರ ಎಲ್ಲೋ ನಾನು ಸ್ವಯಂ ಘೋಷಿತ ಈ ರಾಜ್ಯದ ನಾಯಕ ಆಗ್ಬೇಕು, ಈ ರಾಜ್ಯದ ನಾನು ಹುಲಿ ಆಗ್ಬೇಕು, ಇವೆಲ್ಲ ಸ್ವಯಂ ಘೋಷಿತರು. ಯಾರು ಕೇಳ್ತಾರ್ರಿ ಇವ್ರ ನಾಯಿನ?
ಮುಂದಿನ ಸಿಎಂ ಮುಂದಿನ ಸಿಎಂ.
ಮುಂದಿನ ಸಿಎಂ ಆಗ್ಬೇಕು JCB.
ರೀ ಅವರು ಅದಕ್ಕೆ ಹೇಳಿಲ್ಲ, JCB ಅಲ್ಲದು, BCJ ಆಗತ್ತದು. ಅದ್ರದ ಅದನ್ನ ಕೊಡ್ತೀನಿ, ಅದನ್ನ ಹೇಳ್ತೀನಿ ಸೀದಾ ಸೀದಾ.
ಏನ್ ಸರ್ ಲಾಂಗ್ ಫಾರ್ಮ್ ಗೊತ್ತಾಗ್ಲಿಲ್ಲ ಸರ್.
ಅಲ್ಲ ಹೇಳ್ತೀನಿ ಅಂದ್ರೆ ಈಗ ಸ್ವಲ್ಪ ಜಲ್ದಿ ಹೇಳಿದ್ರೆ ಮಜಾ ಇರೋದಿಲ್ಲ.
ಲಾಂಗ್ ಫಾರ್ಮ್ ಇಲ್ಲ ಸರ್.
ಅದನ್ನ ನಾನು ಸ್ಟಡಿ ಮಾಡಾಕತ್ತೀನಿ, ಸ್ಟಡಿ ಮಾಡಿ ಸರಿಯಾದ ಉತ್ತರಗಳು ಕೊಡ್ತೀನಿ.
ಬೆಲ್ಲದವರು ಇದ್ದಾಗ ಈ
ಯಾರು ಕೂಡಾಕತ್ತಾರ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮಗೆ. ನೀವು ನೋಡ್ತಾ ಇದ್ರಿ ಮಾಧ್ಯಮದವರು, ಅಲ್ಲಿ ಯಾರು ಕೊಡ್ತಾರಪ್ಪ? ಬೆಲ್ಲದ ಅರವಿಂದ್ ಬೆಲ್ಲದ್, CC Patil, Veeranna Kadadi ಅವರು,
ಜಯಮೃತ ಸ್ವಾಮೀಜಿ.
ನಾನು ಅವ್ರ ಹೆಸರು ಹೇಳೋದಿಲ್ಲ ಯಾರ್ದು. ಇನ್ನೊಂದಿಷ್ಟು ಮಂದಿ ಅದಾರ, ಆ ಕಡೆ ಒಂದಿಷ್ಟು ಮಂದಿ ಜಗ್ಗಾಕತ್ತಾರ, ಈ ಕಡೆ ಒಂದಿಷ್ಟು ಮಂದಿ ಹರಿಯಾಕ ಕೊಟ್ಟ ಹರೇ ಕೆಲಸ ನಡೆಸ್ಯಾರ. ಆದ್ರ ಜನ ಶಾನೆ ಇರೋದರ, ಇದು ಹರಿಯಾಗಿಲ್ಲ. ಜನರಿಗೆ ತಪ್ಪು ಹಾದಿ ಕೊಟ್ಟರು ಕೂಡ, ಸಂದೇಶ ಕೊಟ್ಟರು ಕೂಡ ಜನರು ಪ್ರಜ್ಞಾವಂತರಿದಾರ, ಅವರೇ ಅವ್ರದೇ ಆದ ನಿರ್ಧಾರಗಳಿದಾವ, ಅವ್ರ ನಿರ್ಧಾರ ಮಾಡ್ತಾರ ಅನ್ನೋದು ಭರವಸೆಯನ್ನು ಹೇಳ್ತೀನಿ. ಅಂತದ್ದು ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರ ಹಕ್ಕನ್ನು ಮೊಟಕುಗೊಳಿಸುವಂತ ಪ್ರಶ್ನೆನೇ ಇಲ್ಲ, ಯಾರು ಕೇಳೋದಿಲ್ಲ. ಸುಮ್ಮನೆ ಇದು ಆರೋಪಗಳಂತಾರೆ, ಇವಕ್ಕ ವಿನಾಕಾರಣ ಆರೋಪಗಳಂತ. ಇದಕ್ಕೆ ಯಾವುದೇ ನೋಡಿ, ಅವ್ರವ್ರ ಧರ್ಮ ಅವ್ರು ಏನ್ ಬರ್ಸ್ಬೇಕು ಅವ್ರು ಒಗ್ಗಟ್ಟಾಗಿ ಬರ್ಸ್ತಾ ಇದಾರೆ. ಇದು ಎಲ್ಲರಿಗೂ ಬರ್ಬೇಕಲ್ಲ ಪ್ರಜ್ಞೆ. ನಮ್ಮವ್ರು ಹಾದಿ ತಪ್ಪಿಸೋರು ನಮ್ಮವ್ರ, ಬೇರೆಯವರಲ್ಲ. ನಮ್ಮ ಹೇಳಿದ್ನಲ್ಲ, ಈ ಕಾವಿದಾರಿಗಳು ಇದಾರ, ಈ ಖಾದಿದಾರಿಗಳು ಇದಾರ, ಮತ್ತು ಇನ್ನೊಂದು ವಿದ್ವಾಂಸರು ಬುದ್ಧಿವಂತರು ಕೂಡ ಅದಾರ ಇಲ್ಲಿ, ಪಂಡಿತರು. ಇವರು ಬಹಳ ಶ್ರೇಷ್ಠ. ಕೆಲವು ಜನ ಅಂತೂ ಆಕಾಶದಿಂದ ಡೈರೆಕ್ಟ್ ಇಲ್ಲಿ ಹೇಳಿದ್ಬಿಟ್ಟಾರ, ಅಂಥವ್ರು ಅದಾರ ಇಲ್ಲಿ. ಇವರು ಹುಟ್ಟಿಲ್ಲ, ಇಲ್ಲಿ ಹುಟ್ಟಿಲ್ಲ ಅನ್ನೋದು ಮರ್ತ್ ಬಿಟ್ರ ಅವರು. ಯಾವ ಧರ್ಮದಲ್ಲಿ ಹುಟ್ಟಿದೆ ಅನ್ನೋದು ಮರ್ತಾರ, ಯಾವ ಜಾತಿಯಲ್ಲಿ ಜನಿಸಿದೀವಿ ಅನ್ನೋದು ಮರ್ತಾರ. ಸಾಕ್ಷಾತ್ ಪರಮಾತ್ಮನಿಂದ ಇವರು ಪ್ರತ್ಯಕ್ಷ ಆಗ್ಬಿಟ್ಟಾರ ಈ ಭೂಮಿಗೆ. ಆ ಪ್ರತ್ಯಕ್ಷ ಆದವ್ರಿಗೆ ಏನ್ ಹೇಳ್ಬೇಕಪ್ಪ? ಹೇಳಕ್ಕಾಗಲ್ಲ.
ಯತ್ನಾಳ್ ಅವ್ರು ನೇರವಾಗಿ ಮಾತಾಡ್ತಾರೆ.
ನಾನು ಯಾರ ಹೆಸರು ತೊಗೊಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ. ಅವರು ಸಾಕ್ಷಾತ್ ಪರಮಾತ್ಮನಿಂದ ಈ ಭೂಮಿ ಮೇಲೆ ಸೃಷ್ಟಿಯಾದಂಥವ್ರು, ಅಂಥವ್ರಿಗೆ ನಾವು ಮಾತಾಡಕ್ ಆಗಲ್ಲ.
ಯಾಕಂತಂದ್ರೆ
ಸರ್, ಯತ್ನಾಳ್ ಅವರು ಈಗ ನಿನ್ನೆ ನೀವು
bagalkot ಜಿಲ್ಲೆಯಾದ್ಯಂತ 1 ಗಂಟೆಗೂ ಹೆಚ್ಚು ಕಾಲ ಮಳೆ ಸುರಿಯಿತು. ಇದರಿಂದಾಗಿ ರಸ್ತೆಗಳೆಲ್ಲ ಫುಲ್ ನೀರು ತುಂಬಿದ್ದವು. ಇದರಿಂದ ವಾಹನ ಸವಾರರು ಕೂಡ ಪರದಾಟ ನಡೆಸಿದ್ದರು. ಬಾದಾಮಿ ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ದರೆ, ಜಮಖಂಡಿ ತಾಲೂಕಿನಲ್ಲೂ ಸ್ವಲ್ಪ ಹಾನಿಯಾಗಿದೆ.
ಅವ್ರನ್ನ ಹೆಂಗೆ ಕರ್ಕೊಂಬರ್ಬೇಕು?
ಅವ್ರು ಹೇಳಿರ್ ಬರಕತ್ತೀವಿ.
ಹೌದಾ?